ಸರಸ್ವತಿ ನಾಯ್ಕ ಇವರಿಗೆ ಸ್ವಾತಂತ್ರ್ಯೋತ್ಸವ ಸಮಾರಂಭದಲ್ಲಿ ಪಾಲ್ಗೊಳ್ಳಲು ರಾಷ್ಟ್ರಪತಿ ಭವನದಿಂದ ಆಮಂತ್ರಣ. ಹೌದು, ಮಲೆನಾಡಿನ ದೀವರ ಪ್ರಮುಖ ಕಲೆಯಾದ ಹಸೆ ಚಿತ್ತಾರದ ಮೂಲಕ ಮನೆ ಮಾತಾಗಿರುವ ಸಿದ್ದಾಪುರ ತಾಲೂಕಿನ ಹಸವಂತೆಯ ಸರಸ್ವತಿ ಈಶ್ವರ ನಾಯ್ಕ ಇವರಿಗೆ ಪ್ರಸಕ್ತ ಸಾಲಿನ ಸ್ವಾತಂತ್ರ್ಯೋತ್ಸವ ಸಮಾರಂಭದಲ್ಲಿ ಪಾಲ್ಗೊಳ್ಳಲು ರಾಷ್ಟ್ರಪತಿ ಭವನದಿಂದ ಆಮಂತ್ರಣ ನೀಡಲಾಗಿದೆ. ಈಡಿಗ ಸಮುದಾಯದ ಮೂಲ ಕಲೆಯಾಗಿ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆ ಗಳಿಸಿರುವ ಹಸೆ ಚಿತ್ತಾರ ಕಲೆಯನ್ನ ತವರು ಮನೆಯಿಂದಲೇ ಕಲಿತ ಸರಸ್ವತಿ ಅವರು ಮದುವೆಯ ನಂತರ ತಮ್ಮ ಪತಿ ಪ್ರಸಿದ್ಧ ಕಲಾವಿದರಾದ ಈಶ್ವರ್ ನಾಯ್ಕ್ ಹಸುವಂತೆ ಅವರಿಂದ ಮತ್ತಷ್ಟು ತರಬೇತಿ ಪಡೆದು ಹಸಿಚಿತ್ತಾರದಲ್ಲಿ ಮತ್ತಷ್ಟು ಪ್ರಾವೀಣ್ಯತೆ ಸಾಧಿಸಿ ಆಸಕ್ತ ಮಕ್ಕಳಿಗೆ ಸಾಕಷ್ಟು ತರಬೇತಿಗಳನ್ನು ನೀಡುತ್ತಿದ್ದಾರೆ. ಕಳೆದ 2025ರ ಗಣರಾಜ್ಯೋತ್ಸವ ವಿಶೇಷ ಕಾರ್ಯಕ್ರಮದಲ್ಲಿ ಸರಸ್ವತಿ ನಾಯ್ಕ್ ಅವರ ಪತಿ ಈಶ್ವರ ನಾಯ್ಕ್ ದಂಪತಿಗೆ ರಾಷ್ಟ್ರಪತಿ ಭವನದಿಂದ ಆಮಂತ್ರಣ ನೀಡಲಾಗಿದ್ದು, ಪ್ರಸಕ್ತ ಸಾಲಿನ ಸ್ವಾತಂತ್ರ್ಯೋತ್ಸವ ಸಂಭ್ರಮಕ್ಕೆ ರಾಷ್ಟ್ರಪತಿ ಭವನದಿಂದ ಆಮಂತ್ರಿಸಲಾಗಿದ್ದು, ಮಂಗಳವಾರ ಅಂಚೆ ಇಲಾಖೆಯ ಮುಖ್ಯಸ್ಥರ ಮೂಲಕ ಆಮಂತ್ರಣ ನೀಡಲಾಗಿದೆ. ಈ ಸಂದರ್ಭದಲ್ಲಿ ಸರಸ್ವತಿ ಅವರ ಪತಿ ಈಶ್ವರ್ ನಾಯ್ಕ್, ತಾಲೂಕಾ ಕೃಷಿ ಸಮಾಜದ ಅಧ್ಯಕ್ಷ ವೀರಭದ್ರ ಉಪಸ್ಥಿತರಿದ್ದರು. ನಿಮಗೆ ಕೊಂಚ ಬದಲಾವಣೆ ಬೇಕಾ? ಹಾಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಬೇಕಾ? ಹಾಗಿದ್ರೆ ಮನಸ್ಸಿಗೆ ಖುಷಿ, ನಾಲಿಗೆಗೆ ರುಚಿ ಎರಡೂ ಸಿಗೋ ಒಂದೇ ಸ್ಥಳ ಇದೆ, ಅದು ಕೂಡ ನಮ್ಮ ಕುಮಟಾದಲ್ಲಿಯೇ. ದೋಸ್ತಿ hip hop cafe. Day time ಅಲ್ಲಿ ಇದು ಕಪ್ಪು ಗ್ಲಾಸಿನ ಕಟ್ಟಡದಂತೆ ಕಾಣಿಸ್ತಿದ್ರೆ ಈಗಾಗಲೇ ಸಖತ್ ಹೆಸರು ಮಾಡಿದೆ. ಸುಮ್ಮನೆ ಅಲ್ಲಾರಿ, ತಾನು ಕೊಡುವ ಸೇವೆ ಜೊತೆಗೆ ಶುಚಿ ಹಾಗೂ ರುಚಿಯಿಂದ ಮಾಡೋ ತಿನಿಸುಗಳಿಗೆ. ಹಗಲಲ್ಲಿ ಈ ತರ ಕಾಣೋ ದೋಸ್ತಿ ಹಿಪ್ ಹಾಪ್ ಕೆಫೆ ಸಂಜೆ ಆಗ್ತಿದ್ದಂತೆ ಹೇಗೆ ಜಗಮಗಿಸುತ್ತೆ ನೋಡಿ. ಇದಕ್ಕೇನೆ ಅರ್ಧ ಮನಸ್ಸು ಖುಷಿಯಾಗುತ್ತೆ ಅಂತಾದ್ರೆ, ಇನ್ನು ಒಳಗೆ ಹೋಗಿ ಜಾಲಿಯಾಗಿ ಕುಳಿತು ಮ್ಯಾನ್ಯೂ ನೋಡಿ ಇಷ್ಟ ಬಂದಿದ್ದನ್ನ ಆರ್ಡರ್ ಮಾಡಿ ಕೂಲ್ ಆಗಿ ಸವಿಯುವಾಗ ಸಿಗುತ್ತಲ್ಲ ಆ ಆನಂದ ಇನ್ನೆಲ್ಲೂ ಸಿಗಲ್ಲ. ಅಂದಾಜು 100ಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿ ಪಡಿಸೋಕೆ ಕಾಯ್ತಾ ಇದೆ. ಕುಡಿಯೋಕೆ ಹಲವಾರು ಜ್ಯೂಸ್, ತಿನ್ನೋಕೆ ಹಲವಾರು ice cream, pizza, vada pav, Maggi, noodles, Manchurian, burger, sandwich, French fries, pasta, fried rice, tea, coffee, lassi, milk shake, mocktails ಹಾಗೂ ನಿಮ್ಮ ಮನಸ್ಸು ಹಾಗೂ ಉದರವನ್ನ ತಂಪಾಗಿಸಲು ice cream, Dosti special, gadbad ice cream, rose falooda, royal falooda, fruit salad with ice cream, ಸ್ಕೂಪ್ಸ್ಗಳಲ್ಲಿ vanilla, butterscotch, strawberry, pista, mango, pineapple, chocolate, black currant, mango pista, butterscotch ಇದೆ. ಹಾಗೂ ಸ್ಪೆಷಲ್ ಕಾಂಬೋ ಕೂಡ ಇದೆ. ಕಾಂಬೋಗಳಲ್ಲಿ ಎರಡು ತರದ ಕಾಂಬೋಗಳಿವೆ. ಇವೆಲ್ಲವೂ ನಿಮ್ಮ ಮನಸ್ಸನ್ನ ಮುದಗೊಳಿಸುತ್ತೆ. ಆಧುನಿಕ ಶೈಲಿಯ ಇದರ ಸೌಂದರ್ಯ, ಜಗಮಗಿಸುವ ಆಕರ್ಷಕ ಲೈಟ್ಸ್, ನೀಟಾಗಿ ಇಟ್ಟ ಟೇಬಲ್ಸ್, ಸುತ್ತ ನೋಡಿದರೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸೋ ವಾಲ್ಗಳ ಮೇಲಿರೋ ಆರ್ಟ್ ಕೇವಲ ಚಂದಕ್ಕೆ ಮಾತ್ರ ಅಲ್ಲ, ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಆಹ್ಲಾದ ನೀಡೋದ್ರಲ್ಲಿ ಅನುಮಾನವೇ ಇಲ್ಲ. ಆಕರ್ಷಕ ಕಟ್ಟಡ, ಗುಣಮಟ್ಟದ ಸೇವೆ, ನಾಲಿಗೆಗೆ ಹಿತ ನೀಡುವ ರುಚಿ, ಮನಸ್ಸಿಗೆ ಮುದ ನೀಡುವ ವಾತಾವರಣ, ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡುತ್ತೆ. ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆ ಅಲ್ಲ. ಒಮ್ಮೆ ನೀವು ಬನ್ನಿ, ಸವಿಯಾದ ಆಹಾರವನ್ನ ಸವಿಯಿರಿ, ಆಮೇಲೆ ನೀವೇ ನಿಮ್ಮವರನ್ನ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡ್ಸೋಕೆ. ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ. ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ. ದೋಸ್ತಿ ಹಿಪ್ ಹಾಪ್ ಕೆಫೆ, ಕುಮಟಾ, ಹಂದಿಗೋಣು ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66, ಉತ್ತರ ಕನ್ನಡ ಜಿಲ್ಲೆ. ಮೊಬೈಲ್ ನಂಬರ್ ಲೋಕೇಶ್ 9449175629 ಹಾಗೂ ನಾಗೇಂದ್ರ 8277751992.